ಇವತ್ತು ನಾನು ಇವತ್ತು ನಾನು ಮತ್ತೆ ನನ್ನ ಎಸ್ ಪಿರವರು ಗುರ್ಲಾಪುರ್ ಕ್ರಾಸ್ ಬಂದಿದ್ದೀವಿ. ಎಲ್ಲ ಕಬ್ಬು ಬೆಳೆಗಾರರು ಹಾಗೂ ಎಲ್ಲ ರೈತ ಸಂಘಟನೆಗಳ ಮುಖಂಡರು ಇಲ್ಲಿ ಬೆಲೆ ಸ್ವಲ್ಪ ಏರಿಕೆ ಮಾಡಲಿಕ್ಕೆ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಅವರ ಹೇಳಿಕೆ ಏನಿದೆ ಅದನ್ನು ಕೇಳಿದ್ದೀವಿ. ಈಗಾಗಲೇ ಎಲ್ಲ ಸಕ್ಕರೆ ಕಾರ್ಖಾನೆ ಯಜಮಾನರ ಜೊತೆ, ಎಂ ಡಿಗಳ ಜೊತೆ ಮಾತುಕತೆಯನ್ನು ನಡೆಸಿದೆ. ನನ್ನ ಪ್ರಕಾರ ಒಂದು ಎರಡು ದಿವಸದ ಒಳಗಡೆ ಇದಕ್ಕೆ ಸೂಕ್ತ ಪರಿಹಾರ ಸಿಗುತ್ತೆ. ಆಲ್ರೆಡಿ ಚರ್ಚೆ ಏನಿದೆ, ಎಫ್ ಆರ್ ಪಿ ಮೀರಿ ಎಷ್ಟು ಕೊಡಬೇಕನ್ನೋದ್ ಬಗ್ಗೆ ಇದೆ. ಎಫ್ ಆರ್ ಪಿ ಬಗ್ಗೆ ಇಲ್ಲ, ರೈತರಿಗೂ ಅದು ಗೊತ್ತಿದೆ, ನಮಗೂ ಗೊತ್ತಿದೆ, ಹಾಗೂ ಕಾರ್ಖಾನೆ ಎಂ ಡಿಗಳಿಗೂ ಗೊತ್ತಿದೆ.
ಮೊಬೈಲ್ ತೆಗಿಯೋಣ.
ಎಷ್ಟು ಜಾಸ್ತಿ ಕೊಡ್ಲಿಕ್ಕೆ ಸಾಧ್ಯವಿದೆಯೋ ಅದರ ಬಗ್ಗೆ ಜಿಲ್ಲಾಡಳಿತದಿಂದ ನಮಗೆ ಹಸ್ತಕ್ಷೇಪ ಮಾಡೋ ಉದ್ದೇಶ ಇರಲಿಲ್ಲ. ಆದರೆ ಈ ಸಂದರ್ಭ ಈ ರೀತಿ ಸೃಷ್ಟಿ ಆದ ನಂತರ ನಾವು ಹಸ್ತಕ್ಷೇಪ ಮಾಡಿದ್ದೀವಿ. ಜೊತೆನಲ್ಲಿ ಎಲ್ಲ ಜನಪ್ರತಿನಿಧಿಗಳ ಜೊತೆನೂ ನಾವು.